ಎಲ್ಲಾನು ಕಾವು ನಾನೇ ಜೋಡಿಯಾಗಿ ಬಂದಿದ್ದು. ಆ, ಬಂದಾಗಲೇ ನನಗೆ.
ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ, ಲೈವ್ ವಿಚಾರಗಳಿಗೆ ಸ್ವಾಗತ. ಬಿಗ್ ಬಾಸ್ ಮನೆಯಲ್ಲಿ ಎಲ್ಲಾ ಸ್ಪರ್ಧಿಗಳ ಓಟ್ ಅಪೀಲಿಂಗ್ ಆದ್ಮೇಲೆ ಕೊನೆಯಲ್ಲಿ ನಮ್ಮ ಗಿಲ್ಲಿ ಅವರು ಬರ್ತಾರೆ. ಗಿಲ್ಲಿ ಅವರು ಓಟ್ ಅಪೀಲಿಂಗ್ಗೆ ಬಂದಾಗ ಅವರ ಆರ್ಭಟ ಹೇಗಿತ್ತು, ಜನರ ಉತ್ತೇಜನ ಹೇಗಿತ್ತು, ಸೊ ಅವ್ರು ಕೊಟ್ಟಿರುವಂತಹ ಸಪೋರ್ಟ್ ಹೇಗಿತ್ತು, ಪ್ರತಿಯೊಂದು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ದಯವಿಟ್ಟು ಎಲ್ಲ ವೀಡಿಯೋ ನೋಡ್ತಾ ಮೊದಲು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. At least two hundred likes video expect ಮಾಡ್ತಾ ಇರ್ತೀನಿ. ಸ್ಕಿಪ್ ಮಾಡದೆ ವೀಡಿಯೋ ಕೊನೆವರೆಗೂ ನೋಡಿ, ತುಂಬಾ ಅಂದ್ರೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಮೊದಲನೇ ಪಾಯಿಂಟು ನಾನು ಅಬ್ಸರ್ವ್ ಮಾಡಿದ್ದು ಏನು ಅಂತ ಹೇಳಿದ್ರೆ, ಗಿಲ್ಲಿ ಅವರು ಬರೋಕ್ಕೂ ಮುಂಚೆ ಅಶ್ವಿನಿ ಮೇಡಮ್ ಅವರು ಬಂದಿರ್ತಾರೆ. ಅವ್ರಿಗಿದ್ದಂತಹ ಜನರು ಗಿಲ್ಲಿ ಅವ್ರಿಗೆ ಇರ್ಲಿಲ್ಲ, ಆದ್ರೆ ಗಿಲ್ಲಿಗೆ ಸಪೋರ್ಟ್ ಮಾಡೋಕ್ಕೆ ಬಂದಿರುವಂತಹ ಪ್ರತಿಯೊಬ್ಬರು ಜೆನ್ಯೂನ್ ಆಗಿದ್ರು. ಇನ್ನೊಂದು ಎರಡನೇ ಪಾಯಿಂಟ್ ಏನು ಅಂತ ಹೇಳಿದ್ರೆ, ಸೊ ಗಿಲ್ಲಿಗೆ ಕಡಿಮೆ ಜನ ಇದ್ರು, ಅಂದ್ರೆ ಅಷ್ಟು ಕಡಿಮೆ ಜನ ಅಲ್ಲ, ಜನ ಇದ್ರು, ಬಟ್ ಅಷ್ಟು ಜನಕ್ಕೂ ಬೇರೆಯವ್ರಿಗೆ ಯಾರು ಇಲ್ಲದೆ ಇರುವಂತಹ ಸೆಕ್ಯೂರಿಟಿ, ಅಂದ್ರೆ ಬ್ಲ್ಯಾಕ್ ಮಾಸ್ಕ್ ಹಾಕೊಂಡು ಬ್ಲ್ಯಾಕ್ ಡ್ರೆಸ್ ಹಾಕೊಂಡು ಸೆಕ್ಯೂರಿಟಿ ಇರ್ತಾರಲ್ವಾ, ತುಂಬಾ ಜನ ಇದ್ರು. ಜನಗಳ ಮಧ್ಯೆ ಕೂಡ ಇದ್ರು. ಮೋಸ್ಟ್ಲಿ ಏನಾದ್ರು ಮೇಲೆ ಗದ್ಕೊಂಡ್ಬಿಡ್ತಾರೆ, ಸೊ ಏನಾದ್ರು ಬ್ಯಾಡ್ ಬಿಹೇವಿಯರ್ ಮಾಡ್ತಾರೆ, ಹಗ್ ಮಾಡ್ಕೊಳ್ಳೋದು ಅದು ಇದು ಕೈ ಕೊಡೋದು ಅಂತ ಹೇಳ್ಬಿಟ್ಟು ತುಂಬಾ ಜನ ಸೆಕ್ಯೂರಿಟಿ ಇದ್ರು. ಸೊ ಗಿಲ್ಲಿಗಿದ್ದಂತಹ ಸೆಕ್ಯೂರಿಟಿ ಬೇರೆಯವ್ರಿಗೆ ಯಾರಿಗೂ ಇರ್ಲಿಲ್ಲ. ಗಿಲ್ಲಿ ಅವರು ಆ ವೇದಿಕೆಗೆ ಬರೋಕ್ಕೂ ಮುಂಚೆ, I mean vote ಅಪೀಲಿಂಗು ಬರೋಕ್ಕೂ ಮುಂಚೆ ತುಂಬಾ ಡೈಲಾಗ್ಸ್ ಪ್ರಿಪೇರ್ ಆಗಿರ್ತಾರೆ, ಜನಗಳಲ್ಲಿ ಉತ್ತೇಜನ ತುಂಬೋಣ ಅಂತ. ಬಟ್ ಆದ್ರೆ ಅಲ್ಲಿಗೆ ಬಂದಿದ ತಕ್ಷಣ ಅವ್ರು ಕೂಗೋದು ನೋಡಿ ಅವರೆಲ್ಲ ಮರ್ತೋಗ್ಬಿಟ್ಟಿರ್ತಾರೆ. ಅಲ್ಲಿ ರಿವರ್ಸ್ ಏನು ಅಂತ ಹೇಳಿದ್ರೆ, ಅಲ್ಲಿ ಬಂದಿರುವಂತಹ ಜನಗಳೇ ಗಿಲ್ಲಿ ಅವರ ಡೈಲಾಗ್ಸ್ ಹೇಳ್ತಾ ಇರ್ತಾರೆ. ಟೊಳ್ಳು ಕುಣಿತ ಮೂಲಕ ಡ್ಯಾನ್ಸ್ ಆಡ್ಕೊಂಡು ಆ ಒಂದು ಸ್ಟೇಜ್ ಮೇಲೆ ಹೋದ್ಮೇಲೆ ಬಿಗ್ ಬಾಸ್ ಅವರು ಗಿಲ್ಲಿ ಬಗ್ಗೆ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಮಾತಾಡ್ತಾರೆ. ಒಂದು ಆಟ ಅಂತ ಬಂದಾಗ ಆಟದ ದಿಕ್ಕನ್ನೇ ಬದಲಾಯಿಸೋ ಒಂದು ತಾಕತ್ತು ಒಬ್ಬ ಜೋಕರ್ಗೆ ಮಾತ್ರ ಇರುತ್ತೆ ಅಂತ ಸ್ಟಾರ್ಟ್ ಮಾಡಿ ಅವರ ನಡೆ ನುಡಿ, ಆಡಿದಂತಹ ರೀತಿ, ಅವರು ಮಾಡಿರುವಂತಹ ಕಾಮಿಡಿ ಇಡೀ ಕರುನಾಡು ಎಂಜಾಯ್ ಮಾಡ್ತು. ಅದೇ ರೀತಿ ಮನೆಯಲ್ಲಿರುವಂತಹ ಸ್ಪರ್ಧಿಗಳೆಲ್ಲ ಎಂಜಾಯ್ ಮಾಡಿದ್ರು. ಕೊನೆಗೆ ಅವರ ಕಾಮಿಡಿನೇ ಅವ್ರಿಗೊಂದು ಕುತ್ತಿನ ಕತ್ತಿಯಾಗಿ ಕತ್ ಮೇಲೆ ಕೂತ್ಕೊಂತ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ ಅವ್ರ ಬಗ್ಗೆ. ಅದಾದಮೇಲೆ ಅವ್ರಿಗೆ ಸಂಬಂಧಪಟ್ಟಿರುವಂತಹ ಫೋಟೋಸ್ ಇರುತ್ತಲ್ವ, ಎಲ್ ಇ ಡಿ ಮೇಲೆ ಫೋಟೋಸ್ ಹಾಕ್ಬಿಟ್ಟು ಸಾಂಗ್ ಹಾಕ್ತಾರೆ. ಸಾಂಗ್ ಯಾವುದು ಅಂತ ಹೇಳಿದ್ರೆ K D song, K D number one ಆ ಸಾಂಗ್ ಹಾಕ್ತಾರೆ. ಸೊ ಅದರಲ್ಲಿ ತುಂಬ ಫೋಟೋಸ್ ಯಾರ್ದು ಬರುತ್ತೆ ಅಂತ ಹೇಳಿದ್ರೆ ನಮ್ಮ ಕಾವ್ಯ ಅವ್ರದ್ದು ಬರುತ್ತೆ. ಆ ಒಂದು ಕೆ ಡಿ ನಂಬರ್ ಒನ್ ಸಾಂಗಲ್ಲಿ ಆಲ್ಮೋಸ್ಟ್ ಲವ್ಗೆ ಸಂಬಂಧಪಟ್ಟಿರುವಂತಹ ಒಬ್ಬ ಹುಡುಗಿಗೆ ಸಂಬಂಧಪಟ್ಟಿರುವಂತಹ ಲಿರಿಕ್ಸ್ ಜಾಸ್ತಿ ಇರುತ್ತೆ. ಆ ಹುಡುಗಿ ಲಿರಿಕ್ಸ್ ಬಂದಾಗೆಲ್ಲ ಕಾವ್ಯ ಅವ್ರನ್ನ ಮತ್ತೆ ನಮ್ಮ ಗಿಲ್ಲವ್ರನ್ನ ಜೊತೆಲಿರೋ ಫೋಟೋಸ್ ತುಂಬಾನೇ ತುಂಬಾನೇ ಹಾಕಿದ್ರು. ಅದಾದ್ಮೇಲೆ ಆಲ್ಮೋಸ್ಟ್ ಒಂದು ಹದಿನಾರು ಫೋಟೋ ಹದಿನೇಳು ಫೋಟೋ ಆ ಡಿಸ್ಪ್ಲೇ ಮೇಲೆ ಡಿಸ್ಪ್ಲೇ ಆಗುತ್ತೆ. ಪ್ರತಿಯೊಂದಕ್ಕೂ ಅದ್ರ ಹಿಂದಿನ ಉದ್ದೇಶ ಏನು, ಯಾವ ಕಾರಣದಲ್ಲಿ ಆ ಸಿಚುವೇಶನ್ ಆಗಿತ್ತು ಅಂತ ಹೇಳಿದಾಗ ಒಂದು ಫೋಟೋ ಡಿಸ್ಪ್ಲೇಲಿ ಕೂಡ ರಘು ಅವ್ರದ್ದು ಮತ್ತೆ ರಕ್ಷಿತಾ ಅವ್ರದ್ದು ಮತ್ತೆ ಇನ್ಯಾರ್ದು ನಾಲ್ಕು ಜನದ ಮಾತ್ರ ಸಪ್ರೇಟ್ ಆಗಿತ್ತು. ಇನ್ನು ಆಲ್ಮೋಸ್ಟ್ ಇದ್ದಿದ್ದೆಲ್ಲ ಕಾವ್ಯ ಜೊತೆ ಇರೋ ಫೋಟೋಸೇ ಇತ್ತು. ಇಲ್ಲಿ ಎಲ್ಲದಕ್ಕಿಂತ ಗಿಲ್ಲಿಯವರು ಹೆಮ್ಮೆ ಪಡುವಂತಹ ವಿಚಾರ ಏನು ಅಂತ ಹೇಳಿದ್ರೆ, ಕಪ್ಪನ್ನು ಸೆಕೆಂಡ್ರಿ ಬಿಡಿ, ಸೊ ಅವರು ಗೆಲ್ಲೋಕ್ಕೂ ಮುಂಚೆನೆ ಒಬ್ಬ ಅಭಿಮಾನಿ ಅವರ ಕೈ ತೋಳ ಮೇಲೆ ಗಿಲ್ಲಿ ಅವರ ಟ್ಯಾಟ್ ಹಾಕ್ಸ್ಕೊಂಡಿದ್ದಾರೆ. ಸೊ ಅವ್ರಿಗೆ ಒಳಗಡೆ ಪರ್ಮಿಷನ್ ಕೊಟ್ಟು ಅವ್ರಿಗೆ ಕಾಣೋ ರೀತಿ ಮಾಡಿದಂತಹ ಬಿಗ್ ಬಾಸ್ಗೆ ನಮ್ಮ ಕಡೆಯಿಂದ ಧನ್ಯವಾದಗಳು ತಿಳಿಸೋಣ. ಸ್ಟೇಜ್ ಮೇಲೆ ಹೋಗಿದ ತಕ್ಷಣ ಗಿಲ್ಲಿ ಅವರು ಟ್ಯಾಟ್ ಹಾಕ್ಸ್ಕೊಂಡಿದ್ದಂತಹ ವ್ಯಕ್ತಿನ ಗಮನಿಸಿದ್ರು, ಅವ್ರನ್ನ ಮಾತಾಡಿದ್ರು. ಯಾವ ಊರು ಅಂತ ಕೇಳಿದಾಗ ಆ ಮಳವಳ್ಳಿ ಪಕ್ಕದಲ್ಲಿ ಯಾವುದೋ ಊರು ಅಂತ ಕೂಡ ಹೇಳಿದ್ರು. ಸೊ ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದ್ರು ಅವ್ರನ್ನ. ತುಂಬ ಜೋರಾಗಿ vote for Gilli, vote for Gilli ಅಂತ ಕೂಗಾಡ್ತಾ ಇದ್ರು. ಅದಾದಮೇಲೆ ಡಮಾಲ್ ಡಿಮಿಲ್ ಡಕ್ಕ ಗಿಲ್ಲಿ ಕಪ್ ಗೆಲ್ಲೋದು ಪಕ್ಕ ಅಂತ ಈ ಸ್ಲೋಗನ್ ತುಂಬಾ ಅಂದ್ರೆ ತುಂಬಾ ಜೋರಾಗಿ ಕಿರ್ಚಾಡ್ತಾ ಇದ್ರು. ಅಲ್ಲಿಗೆ ಬಂದಿರುವಂತಹ ಗಿಲ್ಲಿ ಅಭಿಮಾನಿಗಳು ತುಂಬಾ ಜನ ಡೈಲಾಗ್ ಹೇಳಿ ಡೈಲಾಗ್ ಹೇಳಿ ಅಂತಾರೆ. ಅವಾಗ ಗಿಲ್ಲಿ ಅವ್ರ ಕಡೆಯಿಂದ ಎರಡು ಡೈಲಾಗ್ ಬರುತ್ತೆ. ಮೊದಲನೇದೇನು ಅಂತ ಹೇಳಿದ್ರೆ, ಮನಿಗೂ ಅಭಿಮಾನಿಗಿರುವಂತಹ ವ್ಯತ್ಯಾಸ ಏನ್ ಗೊತ್ತಾ? ಮನಿ ಬರುತ್ತೆ ಹೋಗುತ್ತೆ, ಆದರೆ ಅಭಿಮಾನ ಅಂತ ಬಂದಾಗ ಒಂದ್ಸಲ ಬಂದರೆ ಅದು ಜೀವನ ಪೂರ್ತಿ ಹಂಗೆ ಇರುತ್ತೆ ಅಂತ ಮೊದಲನೇ ಡೈಲಾಗ್ ಹೇಳ್ತಾರೆ. ಮತ್ತೆ ಎರಡನೇ ಡೈಲಾಗು ಅಭಿಮಾನಿಗಳ ಅಪೇಕ್ಷೆದ ಮೇರೆಗೆ ತುಂಬಾ ಚೆನ್ನಾಗಿ ಹೇಳ್ತಾರೆ. ಅದೇನು ಅಂತ ಹೇಳಿದ್ರೆ, ಮೀಟಿದ್ರೆ ಲಡಾಯಿಸು, ಮುಂದೆ ಬಂದ್ರೆ ಉಡಾಯಿಸು, ಜೊತೆಲಿದ್ದು ಕಡಾಯಿಸ್ಬೇಡ ಅಂತ. ಈ ಡೈಲಾಗ್ನ ಕೇಳಿ ಅಲ್ಲಿದ್ದಂತಹ ಅಭಿಮಾನಿಗಳ ಹರ್ಷೋದ್ಗಾರ ಮುಗಿಲು ಮುಟ್ಟುತ್ತೆ. ನಾವಿಲ್ಲಿ ಗಿಲ್ಲಿಯವರ ವ್ಯಕ್ತಿತ್ವ ಅಂತ ಬಂದಾಗ, ಅವರ ಕ್ಯಾರೆಕ್ಟರ್ ಅಂತ ಬಂದಾಗ ಇನ್ನೊಂದು ಮೆಚ್ಚಲೇಬೇಕಾಗಿರುವ ವಿಚಾರ ಏನು ಅಂತ ಹೇಳಿದ್ರೆ, ಆ ಥರ ಒಂದು ಗುಂಪು ನೋಡಿದಾಗ, ಅಭಿಮಾನಿಗಳು ನೋಡಿದಾಗ, ಅವ್ರು ಕೊಡುವಂತಹ ಪ್ರೀತಿ ನೋಡಿದಾಗ ಬೇರೆಯವ್ರ ರೀತಿ ಒಂಚೂರು ಡ್ರಾಮ್ಯಾಟಿಕ್ ಆಗಿ ಎಮೋಷ್ನಲ್ ಆಗೋದಾಗಿರ್ಬೋದು, ಕಣ್ಣೀರು ಹಾಕೋದಾಗಿರ್ಬೋದು, ಆ ಥರ ಏನು ಮಾಡಲ್ಲ. ಅವ್ರಿಗೆ ಏನು ಅನ್ಸುತ್ತೋ ಹಂಗೆ ಇರ್ತಾರೆ, ನಿಯತ್ತಾಗಿರ್ತಾರೆ. ಈ ಒಂದು ಜರ್ನಿಗೆ ಸಾಥ್ ಕೊಟ್ಟಂತಹ ಕಾವು ಬಗ್ಗೆ ತುಂಬ ಚೆನ್ನಾಗಿ ಮಾತಾಡ್ತಾರೆ. ನನ್ನ ಕಾವು ನನ್ನ ಕಾವು ಅಂತ ರೇಗಿಸ್ತಾರೆ. ಅವ್ರ ಫೋಟೋ ಬಂದಾಗ ತುಂಬ ಚೆನ್ನಾಗಿ ಕಿರ್ಚಾಡ್ತಾರೆ. ಮತ್ತು ಅಶ್ವಿನಿ ಮೇಡಮ್ ಫೋಟೋ ಬಂದಾಗ ಅವ್ರ ಬಗ್ಗೆ ಒಂದು ಟಾಪಿಕ್ ಬಂದಾಗ ಅತ್ತೆ ಮಗಳು ಅತ್ತೆ ಮಗಳು ಅಂತ ರೇಗಿಸೋ ಪ್ರಯತ್ನ ಪಡ್ತಾರೆ. ಅಲ್ಲಿದ್ದ ಜನ ತುಂಬ ಅಂದರೆ ತುಂಬ ಜಾಯ್ಲಾಗಿರ್ತಾರೆ. ಬೇರೆಯವ್ರಿಗೆ ಕಂಪೇರ್ ಮಾಡಿದಾಗ ತುಂಬ ಚೆನ್ನಾಗಿ ಇಂಟ್ರಾಕ್ಟ್ ಆಗ್ತಾರೆ ಗಿಲ್ಲಿ ಜೊತೆ ಅಲ್ಲಿರುವಂತಹ ಆಡಿಯನ್ಸ್ ಎಲ್ಲನೂ. ಕೊನೆಯಲ್ಲಿ ಹೋಗುವಾಗ ಅಲ್ಲಿದ್ದಂತಹ ಒಬ್ಬ ಆಡಿಯನ್ನು ಬಂದ್ಬಿಟ್ಟು ಒಬ್ಬ ಅಭಿಮಾನಿ ಫೈನಲ್ಗೆ ನೀವು ಬನ್ನಿನಲ್ಲೇ ಬರಬೇಕು ಅಂತ ಒತ್ತಾಯ ಮಾಡಿದ್ರು. ಹಂಗೆ ಇರಬೇಕು ನೀವು ಅಂತ ನೋಡಬೇಕು ಫೈನಲಲ್ಲಿ ಯಾವ ರೀತಿ ಇರ್ತಾರೆ ಗಿಲ್ಲಿಯವರು ಅಂತ. ಇರ್ತೀನಂತ ಕೂಡ ಗಿಲ್ಲಿಯವ್ರು ಒಪ್ಕೊಂಡ್ರು. ಬಟ್ ಆ ಒಂದು ಸಿಚುವೇಶನಲ್ಲಿ ಸ್ಪೆಷಲ್ ಮೂಮೆಂಟಲ್ಲಿ ಆ ಥರ ಇರೋದಕ್ಕಾಗಲ್ಲ, ಆ ಥರ ಇರೋದಕ್ಕೆ ಪರ್ಮಿಷನ್ ಕೊಡೋಲ್ಲ ಬಿಗ್ ಬಾಸ್ ಕಡೆಯಿಂದ ಅನ್ಕೊತಾ ಇದ್ದೀನಿ. ಎಲ್ಲ ಸ್ಪರ್ಧಿಗಳಿಗೂ ಕಂಪೇರ್ ಮಾಡಿದ್ರೆ ಗಿಲ್ಲಿಗೆ ಬಂದಂತಹ ಅಭಿಮಾನಿಗಳು ಜೆನ್ಯೂನ್ ಆಗಿದ್ರು. ಅದೇ ರೀತಿ ಸ್ಪೆಷಲ್ ಮೂಮೆಂಟ್ ಏನು ಅಂತ ಹೇಳಿದ್ರೆ, ಗಿಲ್ಲಿ ಅವರ ಜೀವನದಲ್ಲಿ ಮರೆಯೋದಕ್ಕೆ ಆಗಲ್ಲ. ಒಬ್ಬ ವ್ಯಕ್ತಿ ತನ್ನ ಕೈ ಮೇಲೆ ಗಿಲ್ಲಿ ಫೋಟೋ ಸಮೇತ ಹಾಕ್ಸ್ಕೊಂಡ್ ಬಂದಿದ್ದಾರೆ. ಸೊ ಬೇರೆಯವ್ರಿಗೆ ಯಾರಿಗೂ ಆ ಒಂದು ಅದೃಷ್ಟ ಸಿಕ್ಕೇ ಇಲ್ಲ. ಫೈನಲಿ ಅದೆಲ್ಲ ಮುಗಿದ್ಮೇಲೆ ಕೊನೆಯಲ್ಲಿ ದಯವಿಟ್ಟು ಇಷ್ಟು ದಿನ ನನ್ನ ಗೆಲ್ಸಿದ್ರ, ಸೊ ಇನ್ನೊಂದ್ಸಲ ಓಟ್ ಹಾಕ್ಬಿಟ್ಟು ಕಪ್ ಗೆಲ್ಲೋ ಥರ ಮಾಡಿ ಅಂತ ಹೇಳ್ತಾರೆ. ಆಗ ಅಲ್ಲಿರುವಂಥ ಅಭಿಮಾನಿಗಳು ನಿಂದೇ ಕಪ್ಪು, ಡಮಾಲ್ ಡಿಮಿಲ್ ಡಕ್ಕ, ಗಿಲ್ಲಿ ಕಪ್ಪು ಗೆಲ್ಲೋದು ಪಕ್ಕ ಅಂತ ಅವ್ರಿಗೆ ಹುರಿದುಂಬಿಸ್ತಾರೆ. ಅದಾದಮೇಲೆ ಆ ಡೊಳ್ಳು ಕುಣಿತ ಡೋಲ್ಗೆ ಕುಣಿಯುತ್ತಾ ಕೂಗಾಡುತ್ತಾ ಎಲ್ಲರಿಗೂ ಚೇರ್ ಮಾಡುತ್ತಾ ಮನೆ ಒಳಗಡೆ ಬರ್ತಾರೆ. ನಿಜ ಹೇಳ್ಬೇಕು ಅಂತ ಹೇಳಿದ್ರೆ ಮನೆ ಒಳಗಡೆ ಬಂದಾದ್ಮೇಲೂ ಅವರು ಬ್ಲಾಂಕ್ ಆಗಿರ್ತಾರೆ. ಯಾಕಂದರೆ ಟ್ಯಾಟೋ ಆಗಿರುವಂತಹ ವ್ಯಕ್ತಿ ಅವರ ಕಣ್ಣಲ್ಲೇ ಇರ್ತಾರೆ. ಬಂದಿದ ತಕ್ಷಣ ಅದನ್ನೇ ಹೇಳ್ತಾರೆ ಕಾವ್ಯ ಅವ್ರಿಗೆ, ರಘು ಅವ್ರಿಗೆ, ಧನು ಅವ್ರಿಗೆಲ್ಲ, ಒಬ್ಬ ವ್ಯಕ್ತಿ ಈ ಥರ ಟ್ಯಾಟೋ ಹಾಕೊಂಡ್ ಬಂದ್ಬಿಟ್ಟಿದೆ ಅಂತ. ಎಲ್ಲರೂ ಅದನ್ನ ಕೇಳಿ ನಿಜನ ನಿಜನ ಅಂತ ಶಾಕ್ ಆಗ್ತಾರೆ. ಸ್ನೇಹಿತರೆ, ಇದಾಗಿತ್ತು ಗಿಲ್ಲಿ ಅವರ ಓಟ್ ಕೇಳಿರುವಂತಹ, ಓಟ್ ಅಪೀಲ್ ಮಾಡ್ಕೊಂಡಿರುವಂತಹ ಒಂದು ಸಂಘಟನೆ, ಒಂದು ವಿಡಿಯೋ. ಆಲ್ಮೋಸ್ಟ್ ಎಲ್ಲಾ ವಿಚಾರಗಳು ಕವರ್ ಮಾಡಿದ್ದೀನಿ ಅಂತ ಭಾವಿಸ್ತಾ ಇದು ಈ ವಿಡಿಯೋದಲ್ಲಿನ ವಿಚಾರ. ಮುಂದಿನ ಮತ್ತೊಂದು ಲೈವ್ ವಿಚಾರದಲ್ಲಿ ಸಿಗ್ತೀನಿ.